ಜಯ ರಾಧಾ ಮಾಧವ ಜಯ ಕುಂಜ ಬಿಹಾರಿ ಜಯ ಗೋಪಿ ಜನ ವಲ್ಲಭ ಜಯ ಗಿರಿವರಧಾರಿ ಜಶೋದಾನಂದನ ಜಯ ಬ್ರಜ ಜನರಂಜನ ಯಮುನ ತೀರವನಚಾರಿ ಜಯ ಕುಂಜ ಬಿಹಾರಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಜಯ ರಾಧಾ ಮಾಧವ್ ಜಯ ರಾಧಾ ಮಾಧವ್ ರಾಧಾ ಮಾಧವ್ ಜಯ ರಾಧಾ ಮಾಧವ್ ಜಯ ಪಂಚತತ್ವ ಜಯ ಪಂಚತತ್ವ ಪಂಚತತ್ವ ಜಯ ಪಂಚತತ್ವ ಜಯ ಜಯ ಪ್ರಭುಪಾದ್ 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 ಜಯ ಜಯ ಗುರುದೇವ್ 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 ನಿತ್ಯ ಗೌರ ಹರಿ ಬೋಲ್ ಹರಿ ಬೋಲ್ ಹರಿ ಬೋಲ್ ಹರಿ ಬೋಲ್. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿ ನಿತ್ಯನಾಮಿನಿ ನಮಸ್ತೆ ಸಾರಸ್ವತೆ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಶ್ರೀ ಗೌರ ಭಕ್ತವೃಂದ. ಹರೇ ಕೃಷ್ಣ. ಎಲ್ರಿಗೂ ಅಂತಾರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಸ್ಥೆ ಇಸ್ಕಾನ್ ಭಗವದ್ಗೀತಾ ಪ್ರವಚನಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ವೆಂಕಟೇಶ್ ಪ್ರಭು ಅಂತ. ಇವತ್ತು ಮೊದಲನೇ ಅಧ್ಯಾಯ ಮೊದಲನೇ ಶ್ಲೋಕ, ಕುರುಕ್ಷೇತ್ರ ರಣಾಂಗಣದಲ್ಲಿ ಸೇನಾವಲೋಕನ, ಅರ್ಜುನ ವಿಷಾದಯೋಗ.
ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವಃ ಮಾಮಕಃ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಅನುವಾದ ಕೃಷ್ಣ ಕೃಪಾ ಶ್ರೀಮೂರ್ತಿ ಅಭಯ ಚರಣಾರವಿಂದ ಭಕ್ತಿವೇದಾಂತ ಗೋಸ್ವಾಮಿ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಜೈ ಶ್ರೀಲ ಪ್ರಭುಪಾದ್. ಅನುವಾದ: ಧೃತರಾಷ್ಟ್ರನು, ಹೇ ಸಂಜಯ, ಯುದ್ಧಾಪೇಕ್ಷೆಯಿಂದ ನನ್ನ ಮಕ್ಕಳು ಮತ್ತು ಪಾಂಡವರು ಧರ್ಮಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು ಎಂದು ಕೇಳಿದನು. ಭಾವಾರ್ಥ: ಗೀತಾ ಮಹಾತ್ಮ್ಯದಲ್ಲಿ ಸಂಗ್ರಹವಾಗಿ ಹೇಳಿದ ಮತ್ತು ಬಹುಜನರು ಓದುವ ಧರ್ಮಶಾಸ್ತ್ರ ಭಗವದ್ಗೀತೆ. ಕೃಷ್ಣನ ಭಕ್ತರೊಬ್ಬರ ಸಹಾಯವನ್ನು ಪಡೆದು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ಓದಿ ಸ್ವಪ್ರೇರಿತ ವ್ಯಾಖ್ಯಾನಗಳಿಲ್ಲದ ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು ಎಂದು ಗೀತಾ ಮಹಾತ್ಮ್ಯದಲ್ಲಿ ಹೇಳಿದೆ. ಅರ್ಜುನನು ಭಗವದ್ಗೀತೆಯನ್ನು ಕೃಷ್ಣನಿಂದಲೇ ನೇರವಾಗಿ ಕೇಳಿ ತಾನೇ ಉಪದೇಶವನ್ನು ಅರ್ಥ ಮಾಡಿಕೊಂಡ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವ ರೀತಿಗೆ ಇದೇ ಉದಾಹರಣೆ. ಇದು ಗೀತೆಯಲ್ಲಿಯೇ ಇದೆ. ಈ ಗುರುಶಿಷ್ಯ ಪರಂಪರೆಯಲ್ಲಿ ಸ್ವಪ್ರೇರಿತ ವ್ಯಾಖ್ಯಾನವಿಲ್ಲದೆ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳುವ ಭಾಗ್ಯಶಾಲಿಯು ಎಲ್ಲ ವೇದಗಳ ಜ್ಞಾನದ ಅಧ್ಯಯನವನ್ನು, ಜಗತ್ತಿನ ಎಲ್ಲ ಧರ್ಮಗ್ರಂಥಗಳ ಅಧ್ಯಯನವನ್ನು ಮೀರುತ್ತಾನೆ. ಇತರ ಧರ್ಮಗ್ರಂಥಗಳು ಇರುವುದೆಲ್ಲವೂ ಓದಿಗನಿಗೆ ಭಗವದ್ಗೀತೆಯಲ್ಲಿ ದೊರೆಯುತ್ತದೆ. ಜೊತೆಗೆ ಬೇರೆಲ್ಲೂ ದೊರೆಯದಿರುವುದು ಇಲ್ಲಿದೆ. ಇದು ಗೀತೆಯ ವಿಶಿಷ್ಟ ಸಾಧನೆ. ಇದು ಪರಿಪೂರ್ಣವಾದ ಧರ್ಮಶಾಸ್ತ್ರ, ಏಕೆಂದರೆ ಇದು ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ನೇರವಾದ ಮಾತು. ಹರೇ ಕೃಷ್ಣ. ಇವತ್ತು ಭಗವದ್ಗೀತಾ ಮೊದಲನೇ ಶ್ಲೋಕ. ಮೊದಲಿಗೆ ಒಂದು ಸ್ವಲ್ಪ ಭಗವದ್ಗೀತೆ ಅಂದರೆ ಏನು ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಭಗವದ್ಗೀತೆ ಕುರುಕ್ಷೇತ್ರ ರಣರಂಗದಲ್ಲಿ ಕೌರವರು ಮತ್ತು ಪಾಂಡವರು ಸೇರಿದ್ದಾರೆ. ಅಲ್ಲಿ ಅರ್ಜುನ ಏನು ಮಾಡ್ತಾನೆ, ಕೃಷ್ಣನಿಗೆ ತನ್ನ ಶ್ರೇಷ್ಠವಾದ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆ ಕರ್ಕೊಂಡೋಗಿ ನಿಲ್ಲಿಸು ಅಂತ ಕೃಷ್ಣನಿಗೆ ಹೇಳ್ತಾನೆ. ಅಲ್ಲಿ ಆತನಿಗೆ ವಿಷಾದ ಆಗುತ್ತೆ. ಅಲ್ಲಿ ಏನಾಗುತ್ತೆ, ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧನೆ ಮಾಡ್ತಾರೆ. ಇದು ನಮಗೆ ಎಲ್ಲ ಸಾಮಾನ್ಯವಾಗಿ ಗೊತ್ತಿರೋದು, ಇದು ಭಗವದ್ಗೀತೆ ಅಂದರೆ ಇಷ್ಟೇ ಅಂತ. ಆದರೆ ಒಂದು ನಾವಿಲ್ಲಿ ಅರ್ಥ ಮಾಡ್ಕೊಬೇಕು, ಭಗವದ್ಗೀತೆ ಅಂದರೆ ಬರೀ ಏನೋ ಕೃಷ್ಣ ಹೇಳ್ದ ಅರ್ಜುನ ಕೇಳ್ದ ಅಷ್ಟೇ ಅಲ್ಲ. ಬಟ್ ಕೃಷ್ಣ ಯಾರಿಗೆ ಹೇಳ್ತಾ ಇರೋದು? ಅರ್ಜುನನಿಗಲ್ಲ, ನಮಗೆ ಹೇಳ್ತಾ ಇರೋದು. ಬಟ್ ಕೃಷ್ಣನ ಅರ್ಜುನನ ಅಡ್ಡ ಹಾಕ್ಕೊಂಡು ನಮಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಗೀತಾ ಮಹಾತ್ಮೆ ಅಂತ ಒಂದು ಗ್ರಂಥ ಇದೆ, ಶಿವ ಪಾರ್ವತಿಯರ ಚರ್ಚೆ ಅದು. ಭಗವದ್ಗೀತೆ ಓದೋದ್ರಿಂದ ಏನು ಫಲ ಸಿಗುತ್ತೆ? ಇದು ಪಾರ್ವತಿ ಶಿವನ ಪ್ರಶ್ನೆ ಮಾಡ್ತಾರೆ. ಅದನ್ನು ನಾವು ಸಾಕಷ್ಟು ಶ್ಲೋಕ ಇದೆ, ಅದರಲ್ಲಿ ಪಾರ್ವತಿ ಪ್ರಶ್ನೆ ಮಾಡೋ ಒಂದು ಪ್ರಶ್ನೆ, ಪ್ರತಿದಿನ ಕಲಿಯುಗ ಬರ್ತಾ ಇದೆ, ಕಲಿಯುಗದಲ್ಲಿ ಯಾವ ಒಂದು ಗ್ರಂಥವನ್ನು ಓದಬೇಕು ಜನಗಳು, ಕಲಿಯುಗದ ಜನ? ಯಾಕಂದರೆ ನಮ್ಮ ಒಂದು ಸನಾತನ ಧರ್ಮದಲ್ಲಿ ವೇದಗಳು, ಉಪನಿಷತ್ಗಳು, ಪುರಾಣಗಳು, ರಾಮಾಯಣ, ಮಹಾಭಾರತ ಇದೆಲ್ಲ ಓದಬೇಕಂದ್ರೆ ನಮ್ಮ ಒಂದು 100 ವರ್ಷ, ಏನು 100 ವರ್ಷದ ಒಂದು ಆಯುಷು ನಮಗೆ ಸಾಲಲ್ಲ. ಅದಕ್ಕೆ ಕಲಿಯುಗದಲ್ಲಿ ಸರಳವಾಗಿ ನಾವು ಏನು ಓದ್ಬೋದು? ಅದಕ್ಕೆ ಶಿವ ಹೇಳ್ತಾನೆ ಭಗವದ್ಗೀತೆ ಓದಬೇಕು ಅಂತ ಹೇಳ್ತಾರೆ. ಹಾಗಾದರೆ ಭಗವದ್ಗೀತೆ ಓದಿದ್ರೆ ಏನಾಗುತ್ತೆ? ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ.
ಈ ಗುರುಶಿಷ್ಯ ಪರಂಪರೆಯಲ್ಲಿ ಸ್ವಪ್ರೇರಿತ ವ್ಯಾಖ್ಯಾನವಿಲ್ಲದೆ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳುವ ಭಾಗ್ಯಶಾಲಿಯು ಎಲ್ಲ ವೇದಗಳ ಜ್ಞಾನದ ಅಧ್ಯಯನವನ್ನು, ಜಗತ್ತಿನ ಎಲ್ಲ ಧರ್ಮಗ್ರಂಥಗಳ ಅಧ್ಯಯನವನ್ನು ಮೀರುತ್ತಾನೆ. ಸ್ಪಷ್ಟವಾಗಿ ಇಲ್ಲಿ ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ. ಪಾರ್ವತಿ ಪ್ರಶ್ನೆ ಮಾಡ್ತಾನೆ, ಹಾಗಾದರೆ ಪ್ರತಿದಿನ ಎಷ್ಟು ಭಗವದ್ಗೀತೆ ಓದಬೇಕು? ಮನುಷ್ಯ ಜನ್ಮ ಇರೋದೇ ಭಗವದ್ಗೀತೆ ಓದೋದಕ್ಕೆ, ಬೇರೆ ಇನ್ನೇನಕ್ಕೂ ಅಲ್ಲ ಅಂತ ಶಿವ ಹೇಳ್ತಾರೆ. ಇಲ್ಲ, ಅಷ್ಟು ಸಮಯ ಇಲ್ಲ, ಯಾಕಂದರೆ ಕಲಿಯುಗದಲ್ಲಿ ಜನಗಳಿಗೆ ತುಂಬ ಟೈಮ್ ಕಮ್ಮಿ. ಅದರಲ್ಲೂ ಆಧ್ಯಾತ್ಮಿಕ ಅಂದರೆ ಮೊದಲು ದೂರ ತಳ್ತಾರೆ ಅದನ್ನು. ಕೆಲಸ ಫಸ್ಟು, ಆಧ್ಯಾತ್ಮಿಕ ನೆಕ್ಸ್ಟು. ಅದಕ್ಕೆ ಎಷ್ಟು ಓದಬೇಕು? ಇಲ್ಲ, ಪೂರ್ತಿ ಓದೋಕ್ಕಾಗಲ್ಲ, ಒಂದು ಸ್ವಲ್ಪ ರಿಡಕ್ಷನ್ ಕೊಡ್ರಿ ಅಂತ ಹೇಳ್ತಾರೆ. ಇಲ್ಲ, ಪ್ರತಿದಿನ ಒಂದು ಅಧ್ಯಾಯನಾದರೂ ಓದಬೇಕು ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲಿ 700 ಶ್ಲೋಕ ಇದೆ. ಕೆಲವೊಂದು ಅಧ್ಯಾಯದಲ್ಲಿ 40 ಶ್ಲೋಕ, ಕೆಲವೊಂದರಲ್ಲಿ 45, ಕೆಲವೊಂದರಲ್ಲಿ 70, ಕೆಲವೊಂದರಲ್ಲಿ ಬರೀ 25, 30 ಇದೆ. ಅಷ್ಟು ಸಾಲಲ್ಲ ಸಮಯ. ಸರಿ, ಇನ್ನೆಷ್ಟು ಓದಬೇಕು? ಕನಿಷ್ಠ ಪಕ್ಷ ಒಂದು ಶ್ಲೋಕನಾದರೂ ಓದಬೇಕು ಅಂತ ಹೇಳ್ತಾರೆ. ಒಂದು ಶ್ಲೋಕ ಅಂದರೆ ಎಷ್ಟು? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಮಾಮಕಃ ಪಾಂಡವಶ್ಚೈವ ಕಿಮ್ಮ ಕುರುವತ ಸಂಜಯ. ಎಷ್ಟು ನಿಮಿಷ ಆಯ್ತು ನಮಗೆ? ಒಂದು ನಿಮಿಷನೂ ಆಗಿಲ್ಲ, ಅರ್ಧ ನಿಮಿಷನೂ ಆಗಿಲ್ಲ. ಇಷ್ಟಾದರೂ ಕನಿಷ್ಠ ಪಕ್ಷ ಓದಲೇಬೇಕು ಅಂತ ಹೇಳ್ತಾರೆ. ಯಾರೋ? ಶಿವ ಪಾರ್ವತಿಗೆ ಹೇಳ್ತಾರೆ. ಅದಕ್ಕೆ ಪಾರ್ವತಿ ಹೇಳ್ತಾರೆ, ಇಲ್ಲ, ಕಲಿಯುಗದಲ್ಲಿ ಅಷ್ಟೂ ಸಮಯ ಇರಲ್ಲ, ಸರಿ ಇನ್ನೂ ಕಮ್ಮಿ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಶಿವ ಹೇಳ್ತಾನೆ, ಅರ್ಧ ಶ್ಲೋಕನಾದರೂ ಓದಬೇಕು ಅಂತ ಹೇಳ್ತಾರೆ. ಅರ್ಧ ಶ್ಲೋಕ ಎಷ್ಟು? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ. ಇಷ್ಟು ಓದಿ ಅವನು ಮುಖ್ಯತೆ ಕೊಟ್ಟು ಅವ್ನ ಕೆಲಸ ಅವ್ನು ಮಾಡ್ಕೊಬೋದು ಅಂತ ಹೇಳ್ತಾರೆ. ಅದಕ್ಕೆ ಪಾರ್ವತಿ, ಇಲ್ಲ ಇಲ್ಲ, ಅಷ್ಟೂ ಸಮಯ ಇಲ್ಲ ಅವ್ರಿಗೆ, ನಮಗೆ ಎಷ್ಟೋ ಕೆಲವೇ ಸೆಕೆಂಡ್ಸ್ ಆಗಿದ್ದು, ಅಷ್ಟೂ ಸಮಯ ಇಲ್ಲ ನಮಗೆ. ಸರಿ, ಎಷ್ಟು ಓದಬೇಕು? ಕಾಲು ಶ್ಲೋಕ ಓದಲಿ ಸಾಕು. ಎಷ್ಟೋ ಧರ್ಮಕ್ಷೇತ್ರೇ ಕುರುಕ್ಷೇತ್ರ, ಇಷ್ಟು ಓದಿ ಅವನ ಕೆಲಸ ಅವ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದಕ್ಕಿಂತ ಇನ್ನು ಕಮ್ಮಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಲೆಕ್ಕ ಹಾಕ್ಕೊಳ್ಳಿ, ಒಂದು ಶ್ಲೋಕದಲ್ಲಿ 4 ಭಾಗ ಅಂದರೆ ಒಂದು ಶ್ಲೋಕ ಮುಗಿಸೋ ಅಷ್ಟರಲ್ಲಿ 4 ದಿವಸ ಆಯಿತು. 700 ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ. ಎಷ್ಟು ದಿವಸ ಆಯಿತು? 7 4 28, 2800 ದಿವಸ. 2800 ದಿವಸ ನಾವು ಪ್ರತಿದಿನ ಕಾಲು ಕಾಲು ಶ್ಲೋಕ ಅಧ್ಯಯನ ಮಾಡಿದ್ರೆ ಒಂದು ಭಗವದ್ಗೀತೆ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ನಾವೆಲ್ಲ ಯಾವ ಧರ್ಮದಲ್ಲಿದ್ದೀವಿ ಅಂದರೆ ಹಿಂದೂ ಧರ್ಮ, ಸನಾತನ ಧರ್ಮ ಅಂತ ಹೇಳ್ತೀವಿ. ಆದರೆ ಎಷ್ಟು ಜನದ ಮನೇಲಿ ಭಗವದ್ಗೀತೆ ಇದೆ, ಎಷ್ಟು ಜನ ಭಗವದ್ಗೀತೆ ಅಧ್ಯಯನ ಮಾಡ್ತಾ ಇದ್ದಾರೆ, ಅದ್ರ ಮಹತ್ವ ಏನು ಅಂತ ನಾವು ಸ್ವಲ್ಪ ತಿಳ್ಕೊಬೇಕು. ಕೆಲವ್ರ ಮನೇಲಿ ಭಗವದ್ಗೀತೆ ಇದೆ, ಹೇಳ್ತಾರೆ ನಮ್ಮ ಮನೇಲಿ ಭಗವದ್ಗೀತೆ ಇದೆ, ಹಿಂಗೆ ಇಟ್ಟಿರ್ತೀವಿ, ಒಂದು ಸ್ವಲ್ಪ ಹೂವು ಇಡ್ತೀವಿ, ಕಡ್ಡಿ ಕರ್ಪೂರ ಹಚ್ತೀವಿ. ಅದಕ್ಕೆ ನಮ್ಮ ಗುರುದೇವರು ಹೇಳ್ತಾರೆ, ಯಾವ ಥರ ಅಂದರೆ, ಒಂದು ಜೇನುತುಪ್ಪದ ಬಾಟ್ಲಿದೆ, ಅದಕ್ಕೆ ಒಂದು ಹೂವು ಹಾಕ್ಬಿಟ್ಟು ಒಂದೆರಡು ಕಡ್ಡಿ ಹಚ್ಬಿಟ್ಟು ಕರ್ಪೂರ ಹಚ್ಚಿದ್ರೆ ಅದ್ರ ರುಚಿ ಗೊತ್ತಾಗುತ್ತಾ? ಗೊತ್ತಾಗಲ್ಲ ಅಲ್ವಾ? ಏನು ಮಾಡಬೇಕು? ಮುಚ್ಚಳ ತೆಗಿಬೇಕು, ಸ್ಪೂನಲ್ಲಿ ತಗೊಬೇಕು, ತಗೊಂಡಾಗ ಅದು ರುಚಿ ಗೊತ್ತಾಗುತ್ತೆ. ಅದೇ ರೀತಿ ಭಗವದ್ಗೀತೆಯೂ ಅಷ್ಟೇ, ತುಂಬ ಅಮೂಲ್ಯವಾಗಿರೋದು.
ಇನ್ನೇನು ಹೇಳ್ತಾ ಇದ್ದಾರೆ ಶಿವಾನೇ ಏನು ಹೇಳ್ತಾರೆ, ಪ್ರತಿದಿನ ಭಗವದ್ಗೀತೆ ಅಧ್ಯಯನ ಮಾಡಬೇಕಂತೆ. ಯಾರು ಪ್ರತಿದಿನ ಅಧ್ಯಯನ ಮಾಡ್ತಾರೋ ಖಂಡಿತವಾಗಿಯೂ ಅವನಿಗೇನೇ ಒಂದು ಭೌತಿಕ ಸಮಸ್ಯೆ ಆಗಿರ್ಬೋದು, ಆಧ್ಯಾತ್ಮಿಕ ಸಮಸ್ಯೆ ಆಗಿರ್ಬೋದು, ಅದಕ್ಕೆಲ್ಲನೂ ಉತ್ತರ ಭಗವದ್ಗೀತೆಯಲ್ಲಿದೆ. ಇದು ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿದೆ. ನಾವು ಯಾವುದೇ ಜ್ಯೋತಿಷದವ್ರ ಹತ್ರನೂ ಹೋಗೋ ಕೆಲಸ ಇರಲ್ಲ ಅವಾಗ. ನೀವು ನೋಡ್ಬೋದು ಇವತ್ತಿನ ದಿವಸ ಎಷ್ಟೊಂದು ಜನ ಟಿವಿಗಳಲ್ಲಿ ಬರ್ತಾರೆ, ನಿಮಗೆ ಈ ಕಷ್ಟಕ್ಕೆ ಈ ಪರಿಹಾರ, ಈ ಕಷ್ಟಕ್ಕೆ ಈ ಪರಿಹಾರ ಅಂತ ಹೇಳ್ತಾರೆ. ಯಾರಾದರೂ ಒಬ್ಬರು ಭಗವದ್ಗೀತೆ ಓದಿ ಅಂತ ಹೇಳ್ತಾರಾ? ಕೇಳಿದ್ದೀರಾ ಎಲ್ಲಾದರೂ? ಯಾಕಂದರೆ ಅವ್ರು ಹೇಳಲ್ಲ, ಅವ್ರಿಗೆ ಗೊತ್ತು ಭಗವದ್ಗೀತೆ ಯಾರು ಓದ್ತಾರೋ ಅವ್ರ ಸಮಸ್ಯೆ ಇರಲ್ಲ ಅಂತ ಹೇಳ್ತಾರೆ. ಭಗವಂತ ಶಿವ ಹೇಳ್ತಾರೆ ಗೀತಾ ಮಹಾತ್ಮ್ಯದಲ್ಲಿ ಏನು ಹೇಳ್ತಾರೆ ಅಂದರೆ, ಯಾರು ಪ್ರತಿದಿನ ಭಗವದ್ಗೀತೆ ಪಾರಾಯಣ ಮಾಡ್ತಾರೋ ಪ್ರತಿದಿನ ಅವ್ರ ಮನೆಯಲ್ಲಿ, ಅವ್ರ ಮನೆ ಏನಾಗುತ್ತೆ ಅಂದರೆ ಒಂದು ಕ್ಷೇತ್ರವಾಗಿ ಬದಲಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಯಾರು ಪ್ರತಿದಿನ ಸ್ವಾಧ್ಯಯನ ಮಾಡ್ತಾ ಇರ್ತಾರೆ ಅವ್ರ ದೇಹ ಏನಾಗುತ್ತೆ, ದೇವಸ್ಥಾನ ಆಗುತ್ತೆ ಅಂತ ಹೇಳ್ತಾರೆ.
ಸ್ವಾಧ್ಯಾಯನ ಅಂದರೆ
ಸ್ವತಃ ನಾವು ಓದೋದು ಸ್ವಾಧ್ಯಯನ ಮಾಡಿದ್ರೆ ನಮ್ಮ ಒಂದು ದೇಹ ಏನಾಗುತ್ತೆ, ದೇವಸ್ಥಾನವಾಗಿ ಮಾರ್ಪಾಡಾಗ್ತಾ ಇರುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೃಷ್ಣ ಭಕ್ತರೊಬ್ಬರ ಸಹಾಯವನ್ನು ಪರಿಶೀಲಿಸ್ತಾ ಓದಬೇಕು ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ, ಭಗವದ್ಗೀತೆ ತೊಗೊತೀವಿ, ಮಾರ್ಕೆಟಲ್ಲಿ 2,500 ಥರ ಭಗವದ್ಗೀತೆ ಸಿಗುತ್ತೆ. ಒರಿಜಿನಲ್ ಯಾವುದು, ಡೂಪ್ಲಿಕೇಟ್ ಯಾವುದು, ಹೆಂಗೆ ಕಂಡುಹಿಡಿಯೋದು ಇದನ್ನು? ಇದೊಂದು ಪ್ರಶ್ನೆ ಇದೆ ಅಲ್ವಾ ಸರ್?
ಹೌದೇ?
ನಮ್ಮನೇಲಿ ಒಂದು ಪುಸ್ತಕ ಇದೆ ಅಂತ ಹೇಳ್ತೀವಿ, ಯಾವುದು ಅಂದರೆ ಭಗವದ್ಗೀತಾ ಅಂತ ಇದೆ ಸರ್, ಅದು ಯಾವುದು ಅಂತ ಗೊತ್ತಿಲ್ಲ. ಕೆಲವೊಂದು ಪುಸ್ತಕದಲ್ಲಿ ಧೃತರಾಷ್ಟ್ರ ವಾಚನೂ ಇಲ್ಲ, ಅರ್ಜುನ ವಾಚನೂ ಇಲ್ಲ, ಸಂಜಯ ವಾಚನೂ ಇಲ್ಲ, ಭಗವಾನ್ ವಾಚನೂ ಇಲ್ಲ. ಸುಮ್ಮನೆ ಒಂದೆರಡೆರಡು ಲೈನ್ ಇದಿರ್ತದೆ, ಎಂಡಾಗ್ಬಿಡ್ತದೆ. ಆದರೆ ಯಾವುದು ಒರಿಜಿನಲ್ಲು? ಇದನ್ನು ನೋಡಿ ಭಗವದ್ಗೀತೆ 4ನೇ ಅಧ್ಯಾಯ 2ನೇ ಶ್ಲೋಕದಲ್ಲಿ ಕೃಷ್ಣ ಅರ್ಜುನನ್ ಹೇಳ್ತಾನೆ, ಏವಂ ಪರಂಪರಾ ಪ್ರಾಪ್ತಂ ಇಮಂ ರಾಜರ್ಷಯೋ ವಿದುಹುಂ. ಈ ಒಂದು ಭಗವತ್ ವಿಜ್ಞಾನ ಏನಿದೆ, ಭಗವದ್ಗೀತೆ ಜ್ಞಾನ ಇದೆ, ಗುರು ಪರಂಪರಾಗತವಾಗಿ ಬರ್ತಾ ಇದೆ. ನೋಡಿ, ಈ ಥರ ಇದೆ ಗುರು ಪರಂಪರೆ. ಮೊದಲು ಕೃಷ್ಣನಿಂದ ಪ್ರಾರಂಭ ಆಗುತ್ತೆ, ಬ್ರಹ್ಮ, ನಾರದ, ವ್ಯಾಸ, ಮಧ್ವಾಚಾರ್ಯರು, ಅದೇ ರೀತಿ ಬಂದು AC Bhaktivedanta Swami Srila ಪ್ರಭುಪಾದರು. ಇವತ್ತಿನ ಅಟ್ ಪ್ರೆಸೆಂಟು ಆಚಾರ್ಯರಿವರು. ಇವರು 32ನೇ ಗುರುಗಳು. ಇವರು ಸ್ಪಷ್ಟವಾಗಿ ಪರಂಪರಾಗತವಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ಯಾವುದೇ ಒಂದು ಧರ್ಮಗ್ರಂಥಗಳನ್ನ ನಾವು ಅಧ್ಯಯನ ಮಾಡಬೇಕು, ಬಟ್ ಗುರುಪರಂಪರವಾಗಿ ಬರ್ತಾರ ಅಂತ ಪುಸ್ತಕಗಳನ್ನ ಅಧ್ಯಯನ ಮಾಡಬೇಕು. ಇಲ್ಲದಾದ್ರೆ ಏನಾಗುತ್ತೆ, ನಮ್ಮಿಷ್ಟಕ್ಕೂ ನಾವು ಆಗೋಗ್ಬಿಡ್ತೀವಿ. ಹೆಂಗೆ ಅಂದರೆ, ನಾವು ನಮಗೇನಾದರೂ ಕಾಯಿಲೆ ಬಂದರೆ ನಾವೇನು ಮಾಡ್ತೀವಿ, ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ಬೇಕು. ನಾವು ಯಾರೋ ನಮ್ಮ ಸ್ನೇಹಿತ ಹೇಳಿದ್ರು, ನಮ್ಮ ರಿಲೇಷನ್ ಅವ್ರು ಯಾರು ಅಂತ ಒಂದು ಮಾತ್ರೆ ತೊಗೊಂಡ್ರೆ ಏನಾಗುತ್ತೆ, ಅದು ಸೈಡ್ ಎಫೆಕ್ಟ್ ಆಗುತ್ತೆ. ಅದೇ ರೀತಿ ಯಾವಾಗ ನಾವು ಭಗವದ್ಗೀತೆಯನ್ನು ಗುರುಗಳಿಂದ ತಿಳ್ಕೊಂಡಿಲ್ಲ ಅಂದರೆ ನಮಗೂ ಕನ್ಫ್ಯೂಸ್ ಆಗುತ್ತೆ.
ದೇವ್ರು ಯಾರು, ನಾವ್ಯಾರು ಗೊತ್ತಾಗಲ್ಲ. ಇದು ಗೀತಾ ಮಹಾತ್ಮ್ಯದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಗೀತಾ ಮಹಾತ್ಮ್ಯದ ಇನ್ನೊಂದು ಮಾತು ಹೇಳ್ತಾರೆ. ಭಗವದ್ಗೀತೆಯಲ್ಲಿ ಒಟ್ಟು 4 ಯೋಗದ ಬಗ್ಗೆ ತಿಳಿಸ್ತಾರೆ. ಒಂದು ಕರ್ಮಯೋಗ, ಜ್ಞಾನಯೋಗ, ಧ್ಯಾನಯೋಗ, ಭಕ್ತಿಯೋಗ. ಈ 4 ಯೋಗಗಳ ಬಗ್ಗೆ ಕೃಷ್ಣ ಅರ್ಜುನರ ಸಂವಾದ ಇರ್ತದೆ. ಅದು ಬಿಟ್ಟು ಇನ್ನೂ 5 ವಿಚಾರ ಇದೆ. ಈಶ್ವರ, ಜೀವಿ, ಪ್ರಕೃತಿ, ಕಾಲ, ಕರ್ಮ. ಈಶ್ವರ ಅಂದರೆ ದೇವರು ಯಾರು, ಜೀವಿ ಅಂದರೆ ಆತ್ಮ, ಪ್ರಕೃತಿ ಅಂದರೆ ಪರಾಪ್ರಕೃತಿ, ಅಪರಾಪ್ರಕೃತಿ, ಭೌತಿಕ ಪ್ರಕೃತಿ ಮತ್ತು ಆಧ್ಯಾತ್ಮಿಕ ಪ್ರಕೃತಿ, ಮತ್ತು ಕಾಲ, ಟೈಮ್. ಟೈಮ್ ಅಂದರೆ ಏನು ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ಭಗವಂತ ಟೈಮ್, ಯಾರ್ಯಾರ ಟೈಮ್ ಏನೇನು ಅದ್ರ ಬಗ್ಗೆ ತಿಳಿಸ್ತಾನೆ. ಮತ್ತು ಕರ್ಮ, ಕರ್ಮದಲ್ಲಿ 3 ಥರ ಕರ್ಮ ಇದೆ: ಕರ್ಮ, ಅಕರ್ಮ, ವಿಕರ್ಮ. ಇದ್ರ ಬಗ್ಗೆ ಮುಂದೆ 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 ನಿಧಾನಕ್ಕೆ ತಿಳ್ಕೊತಾ ಹೋಗೋಣ. ಹರೇ ಕೃಷ್ಣ. ಸರ್ವಂ ಶ್ರೀ ರಾಧಾಕೃಷ್ಣ ಅರ್ಪಣಮಸ್ತು. ಹರೇ ಕೃಷ್ಣ.